IPL 2024 17ನೇ ಸೀಸನ್ ಇನ್ನೇನು ಮುಗಿಯುವ ಹಂತದಲ್ಲಿದೆ. ಕೆಲ ಪಂದ್ಯಗಳ ನಂತರ ಪ್ಲೇ ಆಫ್ ಹಂತ ಶುರುವಾಗಲಿದ್ದು, ಬಳಿಕ ಮೇ 26ರಂದು ಫೈನಲ್ ಪಂದ್ಯದೊಂದಿಗೆ ನೂತನ ಚಾಂಪಿಯನ್ ಹೊರಹೊಮ್ಮಲಿದ್ದಾರೆ. ಈ ಮೂಲಕ 17ನೇ ಸೀಸನ್ ವಿನ್ನರ ಯಾರೆಂದು ತಿಳಿಯಲು ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಈ ಬಾರಿಯ IPL 17ನೇ ಸೀಸನ್ ಅದೆಷ್ಟೋ ಯುವ ಆಟಗಾರರಿಗೆ ಉತ್ತಮ ವೇದಿಕೆಯಾಗಿದೆ. ಅನೇಕ ಯುವ ಆಟಗಾರರು ಈ ಬಾರಿ ಭರ್ಜರಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡುವ ಮೂಲಕ ಮಿಂಚು ಹರಿಸಿದ್ದಾರೆ. ಅಲ್ಲದೆ ಈ ಮೂಲಕ ಅನೇಕರಿಗೆ ಮುಂಬರುವ T20 ವಿಶ್ವಕಪ್ ತಂಡದಲ್ಲಿಯೂ ಸ್ಥಾನ ದೊರಕಿದೆ. ಆದರೆ ಈ ರೀತಿ ಯುವ ಆಟಗಾರರು ಅಬ್ಬರಿಸಿ ಅದ್ಭುತ ಪ್ರದರ್ಶನ ನೀಡುತ್ತಿದ್ದರೆ, ಇನ್ನೊಂದೆಡೆ ಅದೇ ರೀತಿ ಕೆಲ ಆಟಗಾರರು ಮಾತ್ರ ಕಳೆದ ಸೀಸನ್ಗಿಂತ ಕಳಪೆ ಪ್ರದರ್ಶನದಿಂದ ಅಭಿಮಾನಿಗಳ ನಿರೀಕ್ಷೆ ಹುಸಿಯಾಗಿಸಿದ್ದಾರೆ. ಅಂತಹ ಟಾಪ್ 5 ಆಟಗಾರರು ಯಾರೆಂದು ನೋಡೋಣ ಬನ್ನಿ. IPL 2023ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ನಾಯಕರಾಗಿದ್ದ ದಕ್ಷಿಣ ಆಫ್ರಿಕಾದ ಸ್ಟಾರ್ ಬ್ಯಾಟ್ಸ್ಮನ್ ಏಡೆನ್ ಮಾರ್ಕ್ರಾಮ್ IPL 2024ರಲ್ಲಿ ತಮ್ಮ ಅತ್ಯುತ್ತಮ ಪ್ರದರ್ಶನ ನೀಡಲು ಸಾಧ್ಯವಾಗಲಿಲ್ಲ. ಹೈದರಾಬಾದ್ IPL 2024ಗಾಗಿ ಮಾರ್ಕ್ರಾಮ್ ಅನ್ನು ಉಳಿಸಿಕೊಂಡಿತ್ತು. ಆದರೆ ಮಾರ್ಕ್ರಾಮ್ ಈ ಋತುವಿನಲ್ಲಿ ಉತ್ತಮ ಪ್ರದರ್ಶನ ನೀಡಲಿಲ್ಲ. 9 ಪಂದ್ಯಗಳಲ್ಲಿ ಮಾರ್ಕ್ರಾಮ್ 199 ರನ್ ಗಳಿಸಿದ್ದಾರೆ. ಹಾಗಾಗಿ ಈ ಸೀಸನ್ ಮಾರ್ಕ್ರಾಮ್ಗೆ ಉತ್ತಮವಾಗಿಲ್ಲ. ಏಡೆನ್ ಮಾರ್ಕ್ರಾಮ್ ಅವರನ್ನು ಸನ್ರೈಸರ್ಸ್ ಹೈದರಾಬಾದ್ 2.6 ಕೋಟಿಗೆ ಖರೀದಿಸಿದೆ. ಮುಂಬೈ ಇಂಡಿಯನ್ಸ್ ವಿಕೆಟ್ ಕೀಪರ್ ಮತ್ತು ಸ್ಟಾರ್ ಬ್ಯಾಟ್ಸ್ಮನ್ ಇಶಾನ್ ಕಿಶನ್ ಪ್ರಸ್ತುತ IPL 2024ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. IPL 17ನೇ ಸೀಸನ್ಗಾಗಿ ಇಶಾನ್ ಕಿಶನ್ ಅವರನ್ನು ಮುಂಬೈ ತಂಡ 15.75 ಕೋಟಿ ರೂಗೆ ಉಳಿಸಿಕೊಂಡಿದೆ. ಆದರೆ ಈ ಸೀಸನ್ನಲ್ಲಿ ಇಶಾನ್ ಕಿಶನ್ ಸಂಪೂರ್ಣ ಫ್ಲಾಪ್ ಆಗಿದ್ದಾರೆ. ಇಶಾಂತ್ ಮುಂಬೈ ಇಂಡಿಯನ್ಸ್ ಪರ 13 ಪಂದ್ಯಗಳಲ್ಲಿ ಕೇವಲ ಒಂದು ಅರ್ಧಶತಕ ಸೇರಿದಂತೆ 306 ರನ್ ಗಳಿಸಿದ್ದಾರೆ. IPL 2024ರಲ್ಲಿ ಅತ್ಯಂತ ನಿರಾಶಾದಾಯಕ ಪ್ರದರ್ಶನವೆಂದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಎನ್ನಬಹುದು. ಆರ್ಸಿಬಿಯ ಸ್ಟಾರ್ ಆಟಗಾರ 13 ಪಂದ್ಯಗಳಲ್ಲಿ ಕೇವಲ 8 ಪಂದ್ಯಗಳನ್ನು ಆಡಲು ಮೈದಾನಕ್ಕಿಳಿದರು. ಅದರಲ್ಲಿ ಅವರು ಕೇವಲ 32 ರನ್ ಗಳಿಸಿದರು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಕಳಪೆ ಫಾರ್ಮ್ ಮತ್ತು ಗಾಯದಿಂದಾಗಿ ಆರ್ಸಿಬಿ ತಂಡವು ಪಂದ್ಯಾವಳಿಯ ಆರಂಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿತ್ತು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನು ಆರ್ಸಿಬಿ 11 ಕೋಟಿಗೆ ಖರೀದಿಸಿತು. ಭಾರತದ ಸ್ಟಾರ್ ಬ್ಯಾಟ್ಸ್ಮನ್ ಮತ್ತು ಪ್ರಸ್ತುತ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡುತ್ತಿರುವ ಅಜಿಂಕ್ಯ ರಹಾನೆ ಕೂಡ IPL 2024ರಲ್ಲಿ ಅಭಿಮಾನಿಗಳನ್ನು ನಿರಾಶೆಗೊಳಿಸಿದರು. ಸಿಎಸ್ಕೆ ಪರ ಅಜಿಂಕ್ಯ ರಹಾನೆ 12 ಪಂದ್ಯಗಳಲ್ಲಿ 209 ರನ್ ಗಳಿಸಿದ್ದಾರೆ. ರಹಾನೆ ತಂಡಕ್ಕೆ ಪ್ರಮುಖ ಆಟಗಾರರಾಗಿದ್ದರು. ಆದರೆ ಅವರ ಕಳಪೆ ಫಾರ್ಮ್ನಿಂದಾಗಿ ಅವರು ಪಂದ್ಯಾವಳಿಯುದ್ದಕ್ಕೂ ಮಿಂಚಲು ಸಾಧ್ಯವಾಗಲಿಲ್ಲ. ಅಜಿಂಕ್ಯ ರಹಾನೆ ಅವರನ್ನು ಚೆನ್ನೈ 50 ಲಕ್ಷಕ್ಕೆ ಉಳಿಸಿಕೊಂಡಿದೆ. ಮುಂಬೈ ಇಂಡಿಯನ್ಸ್ಗಾಗಿ 5 ಬಾರಿ IPL ಟ್ರೋಫಿ ಗೆದ್ದ ರೋಹಿತ್ ಶರ್ಮಾಗೆ IPL 2024ರ ಋತುವು ವಿಫಲವಾಗಿದೆ. ರೋಹಿತ್ ಶರ್ಮಾ ಈ ಋತುವಿನಲ್ಲಿ ಶತಕ ಬಾರಿಸಿದರು. ಅದರ ನಂತರ ಯಾವುದೇ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಲು ಸಾಧ್ಯವಾಗಲಿಲ್ಲ. ರೋಹಿತ್ ಶರ್ಮಾ ಈ ಋತುವಿನಲ್ಲಿ 13 ಪಂದ್ಯಗಳಲ್ಲಿ 349 ರನ್ ಗಳಿಸಲಷ್ಟೇ ಶಕ್ತರಾಗಿದ್ದರು. ರೋಹಿತ್ ಶರ್ಮಾ ಅವರನ್ನು ಮುಂಬೈ ಇಂಡಿಯನ್ಸ್ 16 ಕೋಟಿಗೆ ಉಳಿಸಿಕೊಂಡಿದೆ.